ಅವ್ವ ಬಂಗಾರಿ ಗಿಣಿ, ಬಂಗಾರಿ ಮುದ್ದಮ್ಮ, ಏನು ಮಾಡ್ತಿದ್ದೀರ? ಬೋರೆ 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 ಬೋರೆ. ಅಜ್ಜಿ ಚೆನ್ನಾಗಿದೆಯಾ? ಏನು ತಂದಿದೀಯಾ ನನಗೆ? ತಗೊಳ್ಳೋ ಮಗನೇ, ಇದ್ರಲ್ಲಿ ಹಣ್ಣು, ನಿಂಗೆ ಆಟ ಸಾಮಾನು ಎಲ್ಲ ಇದಾವೆ. ಲಾಲಿಪಪ್ಪು, ಡೈರಿ ಮಿಲ್ಕು ಎಲ್ಲ ತಗೊಂಬಂದೀನಿ ಕಣ ಮಗನೇ, ತಗೋ. ಏ, ಎಲ್ಲ ಇದಾವೆ ಇದರಲ್ಲಿ, ಆಟ ಸಾಮಾನು ತಂದಿ ಅಜ್ಜಿ. ಸರಿ ಅಜ್ಜಿ. ಕವಿತಾ, ತಳೆ ಮಗಿಗೆ ಇದರಲ್ಲಿ ಬಿಚ್ಕೊಡು ಒಂದೆರಡು ಚಾಕ್ಲೇಟು. ಎಂತೆಂಥವ ಇದಾವೆ, ನಿಮ್ಮ ಅಪ್ಪ ಎಂತೆಂತ ತಂದ್ರೆ ನಾನು ನೋಡಿಲ್ಲ. ತಗ, ತಗೊಂಡು ಮಗಿಗೆ ಒಂದೆರಡು ಬಿಚ್ಕೊಡು. ಅಮ್ಮ ಬಿಚ್ಕೊಡಮ್ಮ, ಅಮ್ಮ ಬಿಚ್ಕೊಡಮ್ಮ. ಹ್ಞೂ ಇರು, ಬಿಚ್ಕೊಡ್ತೀನಿ. ಬಾ, ಒಳಗೆ ಹೋಗೋಣ. ಒಳಗೆ ಹೋಗಿ ಬಿಚ್ಚಿಟ್ ಬರ. ಅಮ್ಮ ಕುತ್ಕೊಳ್ರಮ್ಮ, ಹುಡ್ಗುಗದೇನು ತಕ್ಕೊಟ್ಕೋತೀನಿ. ಆಂಟಿ ಕುತ್ಕೊಳ್ರಿ, ಕುತ್ಕೊಳ್ಳ ಆಂಟಿ. ತಗ್ರಿ, ಸಾಪೆ ತತ್ತೀನಿ ಒಂಚೂರ. ಅವ್ವ ನವ್ಯ, ಏನು ಬೇಡ ಬಾ, ನಾವೇ ನೆಂಟ್ರಲ್ಲ, ಬರವ ಸುಮ್ಮನಿರು. ನೆಲದ ತಣ್ಣಗೀತೆ ಈ ಊರಿಯ ಬಿಸಿಲಲ್ಲಿ ಇಂಥ ಚಾಪೆ ಬೇಡ, ಏನು ಬೇಡ ಬಾ ಸುಮ್ಮನೆ. ಅಯ್ಯ ಚೆನ್ನಾಗಿದ್ದೀರಾ ಅಯ್ಯ? ಕೈ ತೊಳ್ಕೊಬರೋಗ್ರಿ, ಊಟ ಮಾಡುವಂತ್ರಿ.
ಹ್ಞೂ ಕಣಮ್ಮ, ಚೆನ್ನಾಗಿದ್ದೀವಿ. ಊಟ ಏನು ಬೇಡ ಕಣಮ್ಮ. ಅಯ್ಯೋ, ಬೆಳಗ್ಗೆ ತಿಂಡಿ ಮಾಡ್ಕೊಂಡು ತಿಂದು ಬಂದಿದ್ವಾ, ಅದೇ ಅರ್ಗಿಲ್ಲ ಕಣಮ್ಮ. ಅಯ್ಯೋ, ಬಿಸಿಲಿಗೆ ನೀರು ಕುಡ್ದು ಕುಡ್ದು ಸಾಕಾಗುತ್ತೆ. ಏನು ಬೇಡ, ಸುಮ್ಮನಿರು.
ಆಂಟಿ ಒಂಚೂರು ಕಾಫಿನಾರು ಇಟ್ಕೊಂಬರ್ತೀನಿ ಇರ್ರಿ ಆಂಟಿ, ಕೂತಿರ್ರಿ. ನಾ ಕವಿತನ ಕೈಲಿ ಮಾತಾಡ್ತಾ ಇರ್ರಿ, ಒಂಚೂರು ಕಾಫಿನಾರು ಇಟ್ಕೊಂಬರ್ತೀನಿ. ಅವ್ವ ಎಂಥದ್ದು ಬೇಡ ಕಣ್ಮಗ, ಸುಮ್ಮನಿರು. ಆಮೇಲೆ ತೀರ ಬೇಕಂದ್ರೆ ನಾವೇ ಕೇಳಿ ಕುಡಿತೀವಿ, ಸುಮ್ಮನಿರು ಮಗ. ಅಮ್ಮ ಎಲ್ಲರೂ ಚೆನ್ನಾಗಿದ್ರಲ್ಲಮ್ಮ? ಹ್ಞೂ ಕಣೋ, ಎಲ್ಲ ಚೆನ್ನಾಗಿದ್ರು. ನಿಮ್ಮ ಮಸ್ಗೆ ಅಂತೂ ಬಿಡವ ಅತ್ಲಾಗೆ, ಅವಳಿಗೇನು ಹೇಳೋರಿಲ್ಲ ಕೇಳೋರಿಲ್ಲ. ಅವಳದು ಒಂಥರ ಆರ್ಸನ ಅಂಕಿಲ್ಲ, ದೆವ್ವಂಗೆ ಕಾಟಿಲ್ಲ, ಹಂಗೆ ಅವಳು.
ಏ ಸುಮ್ಮನಿರ, ಇವಳೊಬ್ಳು ಅಲ್ಲೇದೆಲ್ಲ ಎತ್ಕೊಂಡು ಕುತ್ಕೊಂತಾಳೆ. ಅಲ್ಲ ಕಣವ್ವ, ಏನಂತವ ಅವಳ್ದು ನಿಮ್ಮ ಅತ್ತೆದು?
ಸೊ ಏನೂ ಇಲ್ಲ ಕಣಪ್ಪ ಅತ್ಲಾಗಿ, ಏನು ಹೇಳೋಣ ಬಿಡು ಅತ್ಲಾಗಿ. ಅವಳಿಗೆ ಒಂಥರ ದೊಡ್ಡ ರೋಗ, ಇದ್ದಂಗೆ ಇರಕ್ ಇರಲ್ಲ, ಅವಳು ಮೆಂಟ್ಲಾರ್ದಂಗೆ ಆಡ್ತಾಳೆ. ಅಯ್ಯೋ ಸುಮ್ಮನೆ ಸುಮ್ಮನೆ ಜಗಳಾಡಿ ಆಚಿಕ ಕೀಳೋ ಕಣಪ್ಪ ಮೊನ್ನೆಯ.
ಹೋಗ್ಲಿ ಬಿಡು. ಈಗೇನು ಏನು ಅವ್ರ ಮಂತಕ್ಕೆ ಹೋಗಿ ಏನಾರು ಹೇಳಿ ಬಿಟ್ಟು ಬರ್ಬೇಕಾ, ಇಲ್ಲ ಏನು ಮಾಡಬೇಕು ಅಂತ ಹೇಳವ. ನಿಮ್ಮ ಅಮ್ಮ ಅಲ್ಲಿಂದನೇ ಹೇಳ್ಕೊಂಡ್ ಕರ್ಕೊಂಬಂದಾಳೆ, ಹೆಂಗೆ ಹೆಂಗೆ ಹಾಡಬಾರ್ದು ನೀನು, ಹೆಂಗೆ ಹೆಂಗೆ ಹಾಡಬಾರ್ದು, ಸಿಟ್ಟು ಮಾಡಿಕೆ ಬೇಡ ನಮ್ಮ ಹೆಣ್ಮಗ ಅಂತ ಅಂತ ಹೇಳ್ಕೊಂಡ್ ಕರ್ಕೊಂಬಂದಾಳೆ. ಈಗೇನು ಮಾಡೋದವ, ನೀನು ಹೇಳ್ದಂಗೆ ನಾವು ಮಾಡ್ತೀವಿ. ಫೋನ್ ಮಾಡಿದ್ನ ಅವನು?
ಇಲ್ಲ ಕಣಪ್ಪ, ಅವರು ಫೋನ್ನೇ ಮಾಡಿಲ್ಲ. ಅವರು ಫೋನ್ ಮಾಡಿದ್ದೆ ಒಂದ್ಸಲಿ ಅವರೇ ಮಾಡಿದ್ರು ಬಂದಾಗ, ಯಾಕೆ ಎಲ್ಲಿಗೋಯ್ದೀಯ ಬಾರೆ ಅಂತ. ಆಮೇಲೆ ನಿಮ್ಮ ಅವ್ವ ಹಿಂಗೆ ಹಿಂಗೆ ಮಾಡ್ತು ಅಂತ ಅಂದಿದ್ದಕ್ಕೆ ಸರಿ ಆಯಿತು ಕೇಳಿ ಮಾಡ್ತೀನಿ ಅಂದರು. ಇದುವರೆಗೂ ಫೋನು ಇಲ್ಲ ಏನೂ ಇಲ್ಲ ಕಣಪ್ಪ. ಆಗ ಅವನಿಗೇನಾತೆ, ಚೆನ್ನಾಗೇ ಇದ್ನಲೆ, ಚೆನ್ನಾಗಿ ನಿನ್ ಕೈಲಿ ಮಾತಾಡ್ಕೊಂಡಿದ್ದಾನೆ. ಅಮ್ಮ ಅವ್ರದ್ದೇನಲ್ಲಿ ಬಿಡಮ್ಮ, ಅವ್ರ ದೇವ್ರಂತಾರು ಅಂತಿದ್ದಲ್ಲವ.
ಹ್ಞೂ ಕಣಮ್ಮ, ಹಂಗಂತಿದ್ದೆ. ಏನು ಮಾಡೋಣ, ಈಗಲೇ ಚೇಂಜ್ ಆಗಿದ್ದಾನೆ ಪಾರ್ಟಿ. ಅವ್ರ ಅಣ್ಣನ ಮಗಳು ತಂದೇನೋ ಮದುವೆ ಮಾಡ್ತೀನಿ ಅಂತ ಏನೇನೋ ತುಂಬೇಳ ಏನ ಹಳೆ ಪಾರ್ಟಿ ಚೇಂಜ್ ಮಾಡಿದ್ದಾನೆ. ಮಗನು ಮಾತಾಡ್ಸಕ್ ಬಂದಿಲ್ಲ ಅವತ್ತಿಂದ. ಬರೀ ಒಂದು ಫೋನ್ ಮಾಡಿದ್ದ ಅಷ್ಟೇ. ಮತ್ನ ಮಾಡಿರುವೆ ಹಂಗೆ ಕುಯ್ ಕುಯ್ ಅನ್ನತ್ತೆ, ಕಟ್ಟಾಗುತ್ತೆ. ಯಾಕವ ಬ್ಲಾಕ್ ಲಿಸ್ಟಿಗೆ ಹಾಕ್ಯಾನ ಏನ? ಅಲ್ಲೇ ಎತ್ತೆ ಇಲ್ಲಿ ಎತ್ ಮಾಡೋದು ಮಾಡೋದು ಇಲ್ಲ ನಂಗೆ ಫೋನ. ನಾನು ಮಾಡಿರು ಹೋಗ್ದಾಗ ಮಾಡ್ಕೊಂಡೆ. ಏನು ಮಾಡೋದು, ನಂಗೆ ತಲೆನೇ ತೋರಿಸ್ತಾ ಇಲ್ಲ.
ನಡಿ ಹಂಗಾರೆ, ಇನ್ನ ಮಾತಾಡಿ ಪ್ರಯೋಜನ ಇಲ್ಲ. ಅವನೇ ಹೆಂಡ್ತಿ ಅಂತ ಹುಡ್ಕೊಂಬರ್ಬೇಕು. ಹಂಗೆ ಮಾಡೋ ನಡಿ, ಹೋಗೋಣ ನಡಿ ಹಂಗಾರೆ.
ಥೂ, ನೀನು ಸುಮ್ಮ ಕುತ್ಕೊಳ್ಳಪ್ಪ ಅತ್ಲಾಗಿ. ಮಾತಾಡ್ತಿರು ಹೋಗು, ಹೋಗ ನಡಿ ಹೋಗ ನಡಿ ಏನು ಬೇಡ. ಆಕೆ ನಮ್ಮನೇಳು ಬೇರೆ ಸರಿ ಇಲ್ಲ ನನ್ನ ಸೊಸೆ. ಈ ಮಗ ಇಲ್ಲಿ ಅನ್ಭವಿಸೋದ್ಕಿಂತ ಎರಡು ಪಟ್ಟು ಅನ್ಭವಿಸ್ಬೇಕಾಗುತ್ತೆ ಅಲ್ಲಿ. ಸುಮ್ಮನಿರು. ಇಲ್ಲ ಕಣಪ್ಪ, ನಾನು ಎಲ್ಲಿಗೂ ಬರಲ್ಲ. ಇದ್ರು ಇಲ್ಲೇ, ಸತ್ರು ಇಲ್ಲೇ. ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಅಂದಮೇಲೆ ನಾನು ಇಲ್ಲೇ ನಾನು ಜೀವನ ಮಾಡ್ಕೊಂಡಿರ್ತೀನಿ. ಅಯ್ಯ ಬಿಡ್ರಿ, ಇಲ್ಲೇ ಇರ್ತಾಳೆ ನಮ್ಮ ಜೊತೆನೇ. ನಮ್ಮ ಜೊತೆ ಇದ್ದು ಕೆಲ್ಸ ಪಲ್ಸಕ್ಕೆ ಹೋಗ್ತಾಳೆ. ನಾನೇನೇನ ಹುಡುಗ್ರು ಇರ್ತಾವಲ್ಲ, ನಾನು ಎಲ್ಲೂ ಹೋಗಲ್ಲ. ಮಗುವಿನ ಜೊತೆಗೆ ಅವಳನ್ನ ನೋಡ್ಕೊಂಡು ಇರ್ತೀನಿ ನಾನು. ಅವಳು ಕೆಲ್ಸಕ್ಕೆ ಹೋಗ್ಕೊಂಡು ನಾಕಸ್ ಮಾಡ್ಕೊಂತಾಳೆ ಬಿಡ್ರಿ. ಆ ಒಯ್ಯ ಬರೋವರೆಗೂ, ಅಣ್ಣ ಬಂದು ನೋಡ್ಕೊಂಡು ಹೋಗೋವರೆಗೂ, ಬಂದು ಅವನ ಆ ಅಣ್ಣಗೆ ಕರೆಯೋವರೆಗೂ ಇರ್ತಾಳೆ ನಮ್ಮ ಮನೇಲೆಯ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ಸುಮ್ಮನಿರ್ರಿ. ಹಂಗಲ್ಲ ಕಣ್ಮಗ, ಚಿಂತೆ. ನನ್ನ ಮಗ ಏನು ಮಾಡ್ಕೊಂಡಿತ್ತು, ಏನು ಬಿಟ್ಟಿತ್ತು ಅನ್ನೋದು ಚಿಂತೆ ಕಣವ ನಮಗೆ. ಅಲ್ಲಿ ಅಲ್ಲೊಂಥರ, ಅಲ್ಲಿ ಬಿಟ್ಟು ಬಂದ್ರು ನಡೆಯಲ್ಲ, ಇವಳು ಅಲ್ಲಿ ಕರ್ಕೊಂಡು ಹೋದ್ರು ನಡೆಯಲ್ಲ. ನಮಗಂತೂ ಕರ್ಮ ಕಣವ, ಎಲ್ಲ ನೋಡಿ ಅನ್ಭವಿಸೋಕ್ಕಾಗ್ತಾ ಇಲ್ಲ. ಅಮ್ಮ ಸುಮ್ಮನಿರಿ, ಏನು ಚಿಂತೆ ಮಾಡಬೇಡ್ರಿ. ನಾನೇ 4-5 ದಿವಸದಿಂದ ಅವತ್ತು ಸಪ್ಪಗಿದ್ದೆ, ಇವತ್ತು ನನಗೆ ಧೈರ್ಯ ಬಂದಿತ್ತೆ. ಹಾಂ, 15-20 ದಿನ ಆಯ್ತಲ್ಲ ನಾನು ಇವ್ರ ಮನೆಗೆ ಬಂದು, ಒಂದಿನನೂ ಒಂದು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಇವತ್ತು ಇವಾಗ ನಾನೇ ಎದಿಕ್ಕಲ್ಲ ಹಾಕೊಂಡು ಸುಮ್ಮನಿದ್ದೀನಿ ನಾನು. ಹೆಣ್ಮಕ್ಳು ಕೈ ಬಿಟ್ಟರೆ, ಗಂಡ ಕಟ್ಕೊಂಡಿರೋ ಗಂಡ ಕೈ ಬಿಟ್ಟರೆ ಹೆಣ್ಮಕ್ಳು ಎಲ್ಲಿಗೆ ಹೋಗ್ತಾರೆ ಅನ್ನೋ ಥರ ದುರಹಂಕಾರ ನನ್ನ ಮಕ್ಕಳಿಗೆ. ಇವಾಗ ನಾನು ದುಡ್ದು ತೋರಿಸ್ತೀನಿ ಸುಮ್ಮನೆ. ನಾನು ಒಬ್ಬಳೇ ಬದುಕಿ ಸುಮ್ಮನಿರಮ್ಮ, ಯಾರ ತಲೆ ಕೆಡಿಸ್ಕೋಬೇಡ್ರಿ ನನ್ನ ಬಗ್ಗೆ. ಹ್ಞೂ ಕಣಂಟಿ, ಸುಮ್ಮನಿರ್ರಿ. ಅಲ್ಲೂ ನಿಮ್ಮ ಮನೇಲೂ ಅಷ್ಟು ಬರೀ ಜಗಳ ದೊಂಬಿ ಅಲ್ಲಿ ಊರಲ್ಲುವೆ. ನಿಮ್ಮ ಸೊಸೆ ಬೇರೆ ಸರಿ ಇಲ್ಲ ಹಂಗಂತ ಹೇಳ್ತಿದ್ಲು ಕವಿತಾ. ನಾನು ಇದ್ದೀನಿ, ಸುಮ್ಮನಿರಿ. ನಾನು ಅವಳಿಗೆ ಅಕ್ಕ ತಂಗಿಯಾಗಿ ನಾನು ಇರ್ತೀನಿ. ಸರಿ ಕಣವ, ಹಂಗಾರೆ ಹುಷಾರು ಕಣವ, ಮಗು ಹುಷಾರು ಕಣೆ. ಸ್ಕೂಲಿಗೆ ಹಾಕ್ತೀಯೇನು ಅವನ್ನ? ಹ್ಞೂ, ಈ ವರ್ಷ ಹಾಕ್ತೀನಿ.
ಸರಿ ಹಂಗಾರೆ ನಾನು ಹೊರಟೆನಾ? ನಾವು ಹೋಗ್ತೀವಿ. ಕರ ದನ ಎಲ್ಲ ಆಚೆಲೆ ಕಟ್ಟಿ ಹಾಕೊಂಡಿವಿ. ಅವಳಿಂದೇನು ಮನೆ ತವಿದ್ರು ಒಂದಿಡಿ ಮೇವು ಹಾಕಲ್ಲ, ಒಂಚೂರು ನೀರು ಕುಡ್ಸಲ್ಲ ಸೊಸೆ ಅನ್ನಳು. ಹೋಗ್ತೀವಿ ಕಣವ, ನಮ್ಮವು ನಡೆಯಲ್ಲ ಕಣವ. ನಾವೇ ದುಡಿಬೇಕು, ಮಾಡಬೇಕು, ಮುಟ್ಬೇಕು. ಹಂಗಿದ್ರೆ ನಮಗೆ ಎಲ್ಲವೋ. ಬರೋಣ ಹಂಗಾರೆ.
ಅಯ್ಯೋ ಅಯ್ಯ, ಇದೇನಯ್ಯ, ಕಾಫಿನೂ ಕುಡಿಲಿಲ್ಲ, ಜ್ಯೂಸು ಕುಡಿಲಿಲ್ಲ. ಜ್ಯೂಸಾರ ಮಾಡ್ತೀನಿ ರೀ, ಕುಡ್ದು ಹೋಗುವಂತ್ರಿ. ಈಗಿನೂ ಬಂದಿನೂ 10 ನಿಮಿಷ ಇಲ್ಲ, ಮಗಳು ನೋಡೋಕೆ ಅಂತ ಬಂದಿರಲ್ಲ, ಹೋಗ್ತಾ ಇದ್ದೀರಲ್ಲ. ಇಲ್ಲ ಕಣವ, ಹೋಗ್ಬೇಕು ನಾವೇ, ನಮ್ದು ಆಗಲ್ಲ ಕಣವ. ನವ್ಯ, ನೀನು ಕೇಳು ಕವಿತನ್ನೇ, ಆಗಲ್ಲ ಕಣವ.
ಬೇಡ ಕಣ್ಲ, ಜ್ಯೂಸು ಪಾಸು ಎಂಥದ್ದು ಬೇಡ. ಬೆಳಗ್ಗೆ ತಿಂಡಿ ತಿಂದಿರದೆ ಆರೋಗ್ಯ ಬಂದಿಲ್ಲ. ನಾವು ಬರ್ತೀವಿ ಕಣವ ಇನ್ನು. ಸರಿ ಕಣಮ್ಮ. ಕವಿತಾ, ಬರೋದೇ ನಾವು?
ಇರ್ರಪ್ಪ, ಹೋಗುವಂತ್ರಿ ಬೆಳಗ್ಗೆಗೆ.
ಇಲ್ಲ ಕಣಮ್ಮ, ಆಗಲ್ಲ ಕತೆ, ಹೋಗ್ತೀವಿ. ಸರಿತಾ, ಹುಷಾರು, ಏನಾರು ಇದ್ರೆ ಫೋನ್ ಮಾಡವ. ಬರೋಣ. ಎಲ್ಲೋದ ಮಗ? ಬರಲೇ ಇಲ್ಲ.
ಏ, ಅವನು ತಿಂಡಿ ತಿಂತಿದ್ದ ಹಂಗೆ, ಆಮೇಲೆ ಮಧ್ಯಾಹ್ನ ಬೇರೆ ಮಂಕಂಡಿಲ್ಲ, ಹಂಗೆ ತೂಗುಡಿಸ್ತಾ ಇದ್ದ ತಿಂತ ತಿಂತ. ಹಂಗೆ ಮಲಗಿಸ್ ಬಂದೆ ಕಣಪ್ಪ, ಮಲ್ಕೊಂಡನು ಅವನು. ಸರಿ ಬಿಡಮ್ಮ, ಹೋಗಿ ಬರ್ಲಾ? ಬರ್ಲೇನ ಕವಿತಾ? ನವ್ಯ, ಏನಾರ ಇದ್ರೆ ಫೋನ್ ಮಾಡಮ್ಮ. ಅವಳು ಫೋನ್ ಮಾಡಲ್ಲ ನಮಗೆ, ನೀನು ಮಾಡಮ್ಮ. ಅವಳು ಹಂಚ್ಕೊಂತಾಳೆ ಎಲ್ಲ, ಅದಕ್ಕೂ ನಮ್ಮ ಅಮ್ಮಾರು ಯೋಚನೆ ಮಾಡ್ತಾರೆ ಯೋಚನೆ ಮಾಡ್ತಾರೆ ಅಂತ. ನೀನು ಮಾಡಮ್ಮ. ಸರಿ, ಬರೋಣ. ಹ್ಞೂ ಕಣಂಟಿ, ಮಾಡ್ತೀನಿ. ಹೋಗಿ ಬರ್ತೀರಾ? ಏವಾ, ಏನು ಕುಡಿಲಿಲ್ಲ, ಏನು ತಿನ್ನಲಿಲ್ಲ, ಸುಮ್ಮನೆ ಬಂದಂಗೆ ಆತು ಕಣಂಟಿ ನೀವು. ಏನು ಬೇಡ, ಸುಮ್ಮನಿರವ. ಹ್ಞೂ, ಬರ್ತೀವಿ ಕಣ್ರವ ನಾವು. ಬರ್ತೀನಿ ಕವಿತಾ, ನವ್ಯ, ಬರ್ತೀನಿ ಕಣವ. ಹ್ಞೂ ಕಣಮ್ಮ, ಹೋಗ್ಬಿಟ್ಪ. ಹಾಗೆ ನೋಡ್ದೆ ಅನ್ಗೆ, ನಮ್ಮಪ್ಪ ನಮ್ಮಮ್ಮ ಬಂದರು, ಏನೋ ವಿಚಾರಿಸ್ಬೇಕಲ್ಲ ಅಂತ ವಿಚಾರಿಸಿರು, ಹೋದ್ರು. ಹಾಗೆ ನನ್ನ ಜೀವನ ಯಾಕೆ ಹಿಂಗಾತ್ಕಿ? ಥೂ ಬಿಡವ ಅತ್ಲಾಗೆ. ಥೋ, ನಿನ್ನ ಮನೆ ಕೆಟ್ಟೋಗ, ಸುಮ್ಮನಿರು, ನಾನು ಇಲ್ವಾ? ಯಾರು ಏನೇ ಹೋದ್ರು, ನಿಮ್ಮ ಅಪ್ಪ ನಿಮ್ಮಮ್ಮ ಕೈ ಬಿಟ್ರು ನಾನು ಬಿಡಲ್ಲ ಕಣ್ಗಿ. ಸುಮ್ಮನಿರ್ಗಿ, ತಲೆ ಕೆಡ್ಸ್ಕೊಬೇಡ. ಇವ್ರು ಹಿಂಗೆ ಅಂತ ಗೊತ್ತಿದ್ರು ನೀನು ಯಾಕೆ ಫೋನ್ ಮಾಡಕ್ಕೆ ಹೋಗಿದ್ದೆ? ಹಾಗೆ ಇನ್ನೇನು ಮಾಡಂಗೆ, ಸಖತ್ ಬೇಜಾರಾಯ್ತು. ಫೋನ್ ಮಾಡಿದಾಗ ಯಾಕೆ ಹಿಂಗಿದ್ಯಾ, ಯಾಕೆ ಹಿಂಗಿದ್ಯಾ ಅಂದರು. ಅದಕ್ಕೆ ಹೇಳೋಣ ಅಂತ ಹೇಳಿದವ. ನೋಡು, ಬಂದರು, ಒಂದು ಮಾತು ವಿಚಾರಿಸಿರು, ಹೋದ್ರು ಅಲ್ಲೇ. ಹ್ಞೂ, ಹೋಗ್ಲಿ ಬಿಡು. ನಿನ್ನ ಗಂಡಗೆ ಬುದ್ಧಿ ಇಲ್ಲ, ದುರಾಂಕರ್ದನು. ನೋಡ್ಗಿ, ಅವನೊಂದು ಫೋನ್ ಮಾಡಿದಾನೇನೋ. ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಕೆಲ್ಸಕ್ಕೆ ಹೋಗು ನಾಳಿಂದವ. ನಾಳಿಂದ ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಹಚ್ಕಡೆ ಹುಡುಗನ ಯಾರ ಮಾಡು. ಆ ಹುಡುಗನೇ ಎಲ್ಲ ಗಂಡ ಮಗ ಎಲ್ಲ ಆ ಹುಡುಗನೇ ಅನ್ಕೊಂಡು ಜೀವನ ಮಾಡು. ಏನು ಆಗ್ಬೇಕಾಗಿಲ್ಲ ಕಣ್ಗಿ. ಗಂಡಿದ್ದೇನು ಏನು, ನೀನು ಅಷ್ಟು 6-7 ವರ್ಷ ಸುಖ ಉಂಡಿದ್ದು ಅದರಲ್ಲೇ ಇರಲಿ. ನನಗೆ ಗೊತ್ತೈತೆ ನೀನು ಏನೇ ಕಷ್ಟ ಅನುಭವಿಸಿದೀಯ ಅಂತ. ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಹೋದ್ರೆ ಹೋಗ್ತಾರೆ. ಯಾರಿಲ್ಲ ಅಂದರೂ ನಾನು ನಿನ್ನ ಗೆಳತಿ ಇದ್ದೇ ಇರ್ತೀನಿ ಕಣ್ಗೆ ಯಾವತ್ತು. ಅವತ್ತು ಅಷ್ಟೇ, ಇವತ್ತು ಅಷ್ಟೇ, ಯಾವತ್ತೂ ಅಷ್ಟೇ. ನಮ್ಮ ಪರಿಚಯ ಆದಾಗಿಂದನೂ ನೀನು ನನ್ನ ಒಬ್ಳು ಅಕ್ಕನ ತಂಗಿನ ಅಂತ ನಾನು ಅನ್ಕೊಂಡಿನಿ. ನಾನು ನೀನು ಹಂಗೆ ಅನ್ಕೊಂಡು ಸುಮ್ಮನಿರು, ನಾನು ಇರ್ತೀನಿ. ಯಾವತ್ತೂ ನಾನು ನಿನ್ನ ಕೈ ಬಿಡಲ್ಲ, ನಿನ್ನ ಜೊತೆ ನಾನು ಇದ್ದೇ ಇರ್ತೀನಿ. ನಮ್ಮ ಮನೆಯವರು ಅಷ್ಟೇ, ದೇವ್ರು ಅಂತಾರೆ ಕಣ್ಗೆ ಅವರು. ಪಾಪ ಕವಿತಮ್ಮ ಊಟ ಮಾಡ್ತಾ ತಿಂತ ಅಂತ ಯಾವಾಗಲೂ ಕೇಳ್ತಾನೆ ಇರ್ತಾರೆ. ಕಣ್ಗಿ, ಪಾಪ ಅಣ್ಣ ಕೇಳುತ್ತೆ. ಏನು ಮಾಡಂಗೆ ಆದರೂ ಎಷ್ಟು ದಿನ ಅಂತ ನಿಮ್ಮಲ್ಲೇ ಇರೋಕ್ಕಾಗುತ್ತೆ? ಮಕದ ಮೇಲೆ ಹೊಡಿತೀನಿ, ಬೇವರ್ಸಿಲ್ಲ ಹೊಡಿ. ಎಷ್ಟು ದಿನ ಇರೋಕ್ಕಾಗುತ್ತೆ ಅಂದರೆ ನಾನು ಸಾಯೋವರೆಗೂ ಇರ್ಕಿ. ನಾನೇನು ಬೇಡ ಅನ್ನಲ್ಲ, ಬಾಯಿ ಮುಚ್ಕೊಂಡಿರು. ಇಲ್ಲ ಕಣ್ಗಿ, ನಮಗೂ ಒಂಥರ ಆಗುತ್ತೆ. ನಾನು ಯಾವ್ದಾರ ಮನೆ ನೋಡ್ಕೊಂಡು ಹೋಗ್ತೀನಿ. ಹೆಂಗಾಡ್ತಾಳೆ ನೋಡು, ಮೆಂಟ್ಲು ನೋಡಿ ಹಂಗೆ. ಯಾಕೆ ಒದ್ಬೇಕಾ ನಿಂಗೆ? ಅವಿಕೊಂಡಿರು. ನಾನಿರೋವರೆಗೂ ನನ್ನ ಜೊತೆ ಇರ್ಗಿ.
ಮುಚ್ಕೊಂಡಿರು, ನನ್ನ ಮಗ ನೋಡ್ಕೊಂತೀನಿ, ನೀನು ಕೆಲ್ಸಕ್ಕೆ ಹೋಗಿ. ಹೆಂಗು ನಮ್ಮ ಹುಡುಗ್ರು ನೋಡ್ಕೊಳಕ್ಕೆ ನಾನು ಇರಲೇಬೇಕು ಅಲ್ಗಿ. 9 ಗಂಟೆಗೆ ಹೋಗಿ 4 ಗಂಟೆಗೆ ಬರ್ತವೆ. ಅವಾಗ ನಾನು ಊಟ ತಿಂಡಿಗೆ ಅಂತ ನಾನು ಮನೇಲಿ ಇರಲೇಬೇಕು ಎರಡು ಮಕ್ಳಿಗೋಸ್ಕರ. ಆ ಮಗ ಈ ಮಗನೂ ನಾ ಒಂದು ನನ್ನದ್ರಲ್ಲಿ ನಂಗೆ ಮೂರು ಮಕ್ಕಳು ಅಂತ ಅನ್ಕೊಂತೀನಿ. ಸುಮ್ಮನಿರ್ಕಿ, ಯಾಕೆ ಹಂಗೆ ಆಡ್ತೀನಿ? ನಾನು ಇಲ್ವೇ ಏನ್ಗಿ ಕವಿತಾ? ಏ, ಮಂಗಾಡ್ದಂಗೆ ಆಡಬಾರ್ದವ ನನಗೆ. ಆದರೂ ಬೇಜಾರು ಕಣೆ, ಬಿಡೋದ್ಲಾಗಿ. ನೋಡಿ ವೀಕ್ಷಕರೇ, ಹೆಂಗೆ ಆಡ್ತವಳೆ ನವ್ಯ ಅಂತ ಹೇಳಿ. ಗಂಡ ಫೋನ್ ಮಾಡಲಿಲ್ಲ. ಒಂದೇ ಒಂದು ಸಲ ಫೋನ್ ಮಾಡ್ದೆ, ಸುಮ್ಮನಾದ. ಮತ್ತು ಇನ್ನು ಅವ್ರ ಅತ್ತೆನೂ ಕೂಡ ಅಷ್ಟೇ, ಓಡಿಸಿದ್ದೆ ಚಾನ್ಸು ಅಂತ ಅವ್ರ ಅಣ್ಣನ ಮಗಳನ್ನ ಮದುವೆ ಮಾಡೋಕ್ಕೆ ಓಡಾಡ್ತಿದ್ದಾಳಂತೆ. ಊರಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ಹಂಗಂತ ಮಾತಾಡ್ತಿದ್ದಾರೆ. ಏನು ತಲೆ ಕೆಡಿಸ್ಕೊಬೇಡ ಅಂತ ಇವಳಿಗೆ ನಾನು ಸಮಾಧಾನ ಹೇಳ್ತಾ ಇದ್ದೀನಿ. ಗಂಡು ಮಗ ಐತೆ, ಅವನೇ ಒಬ್ಬ ಜೀವನ ಅಂದ್ಕೊಂಡು ಜೀವನ ಮಾಡು ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಮಾಡೋದು ವೀಕ್ಷಕರೇ? ಇನ್ನು ನನ್ನ ಫ್ರೆಂಡಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಹಾಗಾಗಿ ನನ್ನ ಫ್ರೆಂಡನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ. ಯಾವತ್ತು ಅಂದರೆ ಯಾವತ್ತೂ ಅಷ್ಟೇ. ನನ್ನ ಗಂಡನೂ ತುಂಬ ಒಳ್ಳೆಯವರು, ಸ್ವಂತ ತಂಗಿ ಥರ ನೋಡ್ಕೋತಾ ಇದ್ದಾರೆ. ಹಂಗಾಗಿ ನಾನು ನನ್ನ ಬೆಸ್ಟಿ ಜೊತೆ ನಾನು ಯಾವಾಗಲೂ ನಿಂತಿರ್ತೀನಿ. ಈಗ ಮುಂದೆ ನೀವು ಏನು ಮಾಡಬೇಕು ಅನ್ನೋದನ್ನು ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ, ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ, ಬರುತ್ತೆ. ಧನ್ಯವಾದಗಳು ವೀಕ್ಷಕರೇ.